ನಿಜ.
ಗುರುಗಳು ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ಎಲ್ಲರೂ ಕೇಳೇ ಕೇಳ್ತಾರೆ.
ಹಾಂ.
ನಮ್ಮಲ್ಲಿ ಆಸೆ ಬಂದು, ಓ ಇವತ್ತು ನಮ್ಮ ಹುಡುಗಿ ಬಂದಿಯಾಳೆ, ಅಶ್ವಿನಿ ಬಂದಿಯಾಳೆ, ನೋಡೋಣ ಒಂದು ಹತ್ತು ಸಾವಿರ ರೂಪಾಯಿ ಎಳ್ಕೊಳ್ಳೋಣ ಅಂತ ಮಾಡಿದ್ರೆ ನಮ್ಮಲ್ಲಿ ಮೈನಸ್ ಆಗ್ಬಿಡ್ತೀವಿ. ನಮ್ಮಲ್ಲಿರೋ ಗುರುಶಕ್ತಿ ಹೊಟ್ಟೋಗುತ್ತೆ.
ಹ್ಮ್.
ಸ್ವಾರ್ಥಕ್ಕೆ ಉಪಯೋಗಿಸಿದ್ರೆ ಗುರುಶಕ್ತಿ ಲಯವಾಗುತ್ತೆ. ನಾವು ಯಾರೂ ಕಲ್ಯಾಣ ಮಾಡೋಕ್ಕಾಗಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ, ಕೆಟ್ಟ ಹೆಸರು ಕೂಡ ಬಂದ್ಬಿಡುತ್ತೆ. ಈ ಸಂದರ್ಭದಲ್ಲಿ ನೀವು ಪ್ರತಿ ಸೋಮವಾರ ಸಾಧ್ಯವಾಯ್ತಾ ಬೆಳಗ್ಗೆ ಉಪವಾಸ ಇದ್ದು ಸಾಯಂಕಾಲ ಈಶ್ವರ ದರ್ಶನ ಮಾಡಿ, ನಿಮ್ಮ ಕೈಲಿದ್ದರೆ ಯಾರು ಬಡವರು ಒಂದು ಸಾರಿ ಅಕ್ಕಿ ಕೊಡಿ, ಒಂದು ಕಾಯಿ ಕೊಡಿ, ಒಂದು ಬೆಲ್ಲ ಕೊಡಿ.
ಹ್ಮ್. ಹ್ಮ್. ಹಾಂ. ಹಾಂ. ಹ್ಮ್. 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 ಹ್ಮ್.
ಉಪವಾಸ ಇದ್ದು ಬಿಲ್ವಾರ್ಚನೆ ಮಾಡಿದ್ರೆ ತುಂಬ ಅತ್ಯುತ್ತಮವಾದ ಒಳ್ಳೆ ಫಲ ಸಿಗುತ್ತೆ. ಅದು ಆಗಲಿಲ್ವಾ, ಎಲ್ಲೋ ಹೋಗಿ ಯಾವ ದಾರ್ಜಿಲಿಂಗಕ್ಕೆ ಹೋಗಿ ಒಂದು ಚೊಂಬು ತೊಗೊಂಡೋಗಿ ಒಂದು ನೀರು ಬನ್ನಿ ಸಾಕು.
ಹ್ಮ್. ಹ್ಮ್.
ಜಲಪ್ರೀತಿಂ ಶಿವಾಹ ಅಂತ ಹೇಳಿಬಿಟ್ಟಿದ್ದಾರೆ.
ಹ್ಮ್.
ನೀರಿನ ತೃಪ್ತಿ ಆಗ್ತಕ್ಕಂಥವನು ಶಿವ ಒಬ್ಬನೇ.
ಹ್ಮ್.
ಅಷ್ಟು ಅಷ್ಟೊಂದು ಹೇಳಿದ್ದಾರೆ. ಅಲ್ಲೂ ಬೇಡವಾ, ನಿಮ್ಮನ್ನು ನಾವು ಶಿವಲಿಂಗ ತಗೊಂಬನ್ನಿ, ನೀರು ಹಾಕಿ ಹೇಳಿ, ನೀವು ಕೇಳಿದ್ದನ್ನು ಕೊಡ್ತಾನೆ.
ಹ್ಮ್.
ನಿಮ್ಮಲ್ಲಿ ಭಕ್ ದೇವರ ಭಕ್ತಿ ಪ್ರಧಾನ. ದೇವ್ರಿಗೆ ಆಸೆ ಇಸೋರು ಲಂಚ ತೋರಿಸ್ಬೇಕಾಗಿಲ್ಲ. ಆದರೆ ಮೀಮಾಂಸಲ್ಲಿ ಬರೀತಾರೆ, ಯಾವ್ಯಾವ ದೇವ್ರಿಗೆ ಏನು ಕೊಡಬೇಕು ಅಂತ ಬರೀತಾರೆ.
ಹ್ಮ್.
ಅದು ಬೇರೆ, ನಮ್ಮ ಇಷ್ಟಾರ್ಥಗಳು ಅದು ಮಾಡೋಣ.
ಸರಿ.
ಕ್ಷೇಮಕ್ಕೆ ಇಷ್ಟು ಮಾಡ್ಬೋದಲ್ಲ. ಶಿವಾಷ್ಟಕ ಓದೋದು, ಲಿಂಗಾಷ್ಟಕ ಓದ್ಬೋದು, ಬೇಡ ಶಿವಸ್ತ್ರಮ ಓದಿ, ಅದು ಬೇಡ ಶಿವ ಓಂ ನಮಃ ಶಿವಾಯ ಹೇಳಿ ಒಂದು ಸಲ.
ಹ್ಮ್. ಬಹಳ ಸರಳ ವಿಧಾನ.
ಮಹಾಪರಿವಾರ, ದೊಡ್ಡ ಪರಿಹಾರ.
ಹಾಂ.
ಅದ್ರ ದಿನ ಆಗಲ್ವಾ, ಬೇಡ, ಮರ್ತ್ಬಿಡೋಣ ಎಲ್ಲ. ಒಂದು ತಿಂಗಳಿಗೆ ಮೂವತ್ತು ದಿವಸ, ಇಪ್ಪತ್ತಾರು ದಿವಸ ಮರ್ತು ಹೋಗ್ಬಿಡಿ.
ಹ್ಮ್.
ನಾಲ್ಕು ಸೋಮವಾರ ಬರುತ್ತಲ್ವ, ಸೋಮವಾರ
ಹಾಂ.
ಭಾನುವಾರ ಸೂರ್ಯ ಅಧಿಪತಿ, ಸೋಮವಾರಕ್ಕೆ ಚಂದ್ರಾಧಿಪತಿ. ಚಂದ್ರ ಎಲ್ಲಿದ್ದಾನಮ್ಮ? ಈಶ್ವರನ ತಲೆ ಮೇಲಿದ್ದಾನೆ. ಆಯಿತು, ಸೋಮವಾರ ಸಾಕ್ಷಾತ್ ಒಂದು ಒಪ್ಪತ್ತು ಊಟ ಮಾಡಿ, ಈಶ್ವರನ ಪೂಜೆ ಮಾಡಿ, ಅಷ್ಟೇ ಸಾಕು ಗುರುವಿನ ಆರಾಧನೆ.
ಹ್ಮ್.
ಆದರೆ ನಿಮಗೆ ನಿಮ್ಮ ಗುರುಗಳಿರ್ತಾರೆ, ನಿಮ್ಮ ನಿಮ್ಮ ಮಠಗಳಿದೆಯಲ್ಲ ನಿಮಗೆ, ಎಲ್ಲನೂ ಗುರುಗಳು, ಎಲ್ಲವೂ ನಮ್ಮ ಮನಮನ ಇರಲಿ. ಪ್ರತಿಯೊಬ್ಬರು ಯಾವ ಮಠ ಬೇಕಾಗಲಿ, ಶಿವರಾತ್ರಿ ಹಿಡಿದು ನಮ್ಮ ಒಕ್ಕಲಿಗರ ಮಠ ಸೇರಿಕೊಂಡು, ನಿರ್ಮಲಾನಂದ ಸೇರಿಕೊಂಡು ಎಲ್ಲರೂ ಗುರು ಸ್ವರೂಪವೇ. ಅಲ್ಲೇನು ನಾವು ನೋಡೋದಿಲ್ಲ. ನೋಡಿ, ಶಾಸ್ತ್ರ ಏನು ಹೇಳುತ್ತೆ, ಯಾರು ಕಾವಿ ಬಟ್ಟೆಯನ್ನು ಧರಿಸ್ತಾರೆ ಅವರು ಗುರು ಸ್ವರೂಪ.
ಹ್ಮ್.
ಗುರು ಜಾತಿ ಇಲ್ಲ, ಜತ ಜಾತಿ ಮತ ಏನು ಸ್ವಾರ್ಥ ಏನೂ ಇಲ್ಲ, ನಿಸ್ವಾರ್ಥವರು.
ನಿಜ.
ಅಲ್ಲಿ ಏನು ಆ ಕಾವ್ಯ ಹಾಕೊಂಡಿರೋದು ಎಲ್ಲವನ್ನು ತ್ಯಾಗ ಮಾಡಿದ್ದೇನೆ ಅಂತ. ತ್ಯಾಗ ಬುದ್ಧಿ ಇದ್ದರೆ ಸನ್ಯಾಸ ಆಗಕ್ಕಾಗೋದು. ತ್ಯಾಗವೇ ಇಲ್ಲ, ನಂಗೆ ತ್ಯಾಗ ಇದೆ ಇಲ್ಲ, ನಂಗೆ ಹೆಂಡತಿ ಬೇಕು, ಮಕ್ಕಳು ಬೇಕು, ನನ್ನ ಮಕ್ಕಳು ಡಾಕ್ಟ್ರ್ ಆಗಬೇಕು, ಇಲ್ಲ ಆಸೆ ಇದೆ.
ಹ್ಮ್.
ಆದರೆ ಸನ್ಯಾಸಿಗಳಿಗೇನು ಆಸೆ ಇರುತ್ತಮ್ಮ ಪಾಪ? ಯಾವ ಪಾಠ ಬೇಕಾರಾಗಲಿ, ನಿರ್ಮಾಂಧ್ರ ಆಗಲಿ, ನಾಳೆ ಶಿವರಾತ್ರಿ ಆಗಲಿ, ಯಾರು ಬೇಕಾರಾಗಲಿ, ಅವ್ರಿಗೆಲ್ಲ ಆಸೆ ಇರುತ್ತೆ. ಆಯಿತು, ನಿಮ್ಮ ನಿಮ್ಮ ಗುರುಗಳ ಸೇವೆನ ಈ ಗುರು ಒಳ್ಳೆ ಮನೆಗೆ ಬಂದಾಗ ನೋಡಿ, ರಾಮಾಯಣದಲ್ಲಿ ಮಾತು ಹೇಳ್ತಾನೆ, ನಾರದರು ಸ್ವರ್ಗ ಮಾರ್ಗದಿಂದ ಬಂದು ಭೂಲೋಕಕ್ಕೆ ಬರ್ತಾರೆ, ರಾಮನ ಕಾಣಬೇಕು ಅಂತ ಬರ್ತಾರೆ.
ಹ್ಮ್
ಆಗ ರಾಮದೇವರು ಮಹಾರಾಜನಾದರೂ ಕೂಡ ರಾಮ ಮಾ ಐದೇ ಮಹಾರಾಜ ಅವನು, ಅವರ ಕಾಲು ತೊಳೆದು ಪಾದ್ಯ ಎಲ್ಲ ಪಾದ್ಯ ಆಚಮನ ಎಲ್ಲ ಮಾಡಿ ಎಲ್ಲ ಅವ್ರಿಗೊಂದು ಕಾಣಿಕೆ ಎಲ್ಲ ಕೊಟ್ಟು ನಮಸ್ಕಾರ ಮಾಡ್ತಾನೆ. ಆಯ್ತಪ್ಪ, ನಾನು ಮೋಹಗೊಳಿಸ್ಬೇಡ ನೀನು, ನೀನು ನಂಗೆ ಗೊತ್ತು, ನಾರಾಯಣ ಅಂಶ ಗೊತ್ತು, ನೀನು ನಾರಾಯಣ ನೀನು ಅಂತೆಲ್ಲ ಹೇಳ್ತಾನೆ. ಅದು ಹೇಳ್ತಾನೆ, ನಾನು ನನ್ನ ದೈವತ್ವವನ್ನು ಮರೆತುಬಿಟ್ಟಿದ್ದೇನೆ, ರಾಕ್ಷಸ ಸಂಹಾರಕ್ಕೋಸ್ಕರ ಭೂಲೋಕಕ್ಕೆ ಬಂದಿದ್ದೀನಿ. ಮಹಾಮುನಿಗಳೇ, ಯಾವಾಗ ಗೃಹಸ್ಥಾಶ್ರಮದಲ್ಲಿದ್ದವ್ರ ಮನೆಗೆ ಪುಣ್ಯಾತ್ಮರು ಬರ್ತಾರೆ, ಅವತ್ತೇ ಆ ಮನೆ ಪುಣ್ಯೋದಯ ಉಂಟಾಗುತ್ತೆ. ಅಂಥವ್ರು ನಮ್ಮ ಮನೆಗೆ ಬಂದಿದ್ದೀರಾ, ನನ್ನ ಜೀವನ ಪಾವನ ಆಯಿತು, ಪುಣ್ಯೋದಯ ನಮ್ಮ ನಿಮ್ಮಿಂದಾನೇ ಆಯಿತು ಅಂತ ಹೇಳ್ತಾನೆ. ಯಾವ ಸನ್ಯಾಸಿಗಳು ಯಾರುಗಳನ್ನು ದರ್ಶನ ಮಾಡಿದ್ರವೇ ನಮ್ಮ ಪುಣ್ಯೋದಯ ಉಂಟಾಗಿ ಆಗುತ್ತೆ. ಯಾವ ಪುಣ್ಯೋದಯ ಉಂಟಾಗುತ್ತೆ, ಪುಣ್ಯ ಸಂಪಾದನೆ ಆಗುತ್ತೆ. ಪುಣ್ಯೋದಯ ಅಂದರೆ ಪುಣ್ಯ ಪುಣ್ಯ ಸಂಪಾದನೆ ಮಾಡೋದು ಅದಾಗುತ್ತೆ.
ಹ್ಮ್
ನಿಮ್ಮ ಇಷ್ಟಾರ್ಥ ಖಂಡಿತ ನೆರವೇರಿರುತ್ತೆ. ಇಷ್ಟೇ ಪೂಜೆ ಸಾಕು.
ಸರಿ ಗುರುಜಿ.
ನಿಮ್ಮ ಗುರುವನ್ನು ಹೋಗಿ ಪೂಜೆ ಮಾಡಿ, ಈಶ್ವರನ ಪೂಜೆ ಮಾಡಿ, ಗುರು ದತ್ತಾತ್ರೇಯನ ಪೂಜೆ ಮಾಡಿ, ತುಂಬ ವಿಶೇಷ ಆಯಿತು ನೋಡಿ.
ಹಾಂ ಸರಿ. ಹ್ಮ್
ಬ್ರಹ್ಮ ವಿಷ್ಣು ಮಹೇಶ್ವರ ಐಕ್ಯ ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ. ಇರೋದು ಭಾರತ ಖಂಡದಲ್ಲಿ, ಅದು ಗುಲ್ಬರ್ಗಾ ಡಿಸ್ಟ್ರಿಕ್ಟ್ನಲ್ಲಿ ದೇವರ ಗಾಣಗಾಪುರದಲ್ಲಿ ಬ್ರಹ್ಮಶಕ್ತಿ, ವಿಷ್ಣುಶಕ್ತಿ, ಶಿವಶಕ್ತಿ ಒಟ್ಟಿಗೆ ಸೇರಿದೆ. ಮೂರು ಜನರು ಬಾಲಕ ರೂಪದಲ್ಲಿ ಸತಿ ಅನುಸೂಯೆಯಾಗಿ ಮಕ್ಕಳಾಗಿ ಹುಟ್ಟಿ ಚಂದ್ರನು ಮತ್ತು ಬ್ರಹ್ಮನು ಅಪ್ಪಣೆ ತಗೊಂಡು ನಾನು ತಪಸ್ಸಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಯಾರು? ದುರ್ವಾಸರು.
ಹಾಂ
ಚಂದ್ರ ಹೇಳ್ತಾನೆ, ನಾನು ಚಂದ್ರನ ಸೇರಿ ನಿಮ್ಗೆ ದರ್ಶನ ಕೊಡ್ತೀನಿ, ಮೂಲ ನಾರಾಯಣನೇ, ನೀವು ನಿಮ್ಮನ್ನು ನಾವು ನೋಡ್ಕೋತಾನೆ ಅಂತ ಹೇಳಿ ಹೊರಟೋಗ್ತಾರೆ ಒಬ್ಬರು.
ಹಾಂ ಹ್ಮ್
ಅಲ್ಲ, ಮೂರು ಶಕ್ತಿಗಳಿದೆ. ಅಂಥ ದೇವಸ್ಥಾನ ಜಗತ್ತಲ್ಲೇ ಎಲ್ಲೂ ಇಲ್ಲಮ್ಮ. ಅವ್ರು ಸ್ಮರಣೆ ಮಾಡಿ ಅಲ್ಲಿ ಹೋಗಿ ಬಂದರೆ ಸಾಕು. ಊರು ಗಲೀಜು, ಊರ್ಲೇನು ಸವಲತ್ತಿಲ್ಲ.
ಹ್ಮ್ ಹ್ಮ್
ಯಾರು ಎಷ್ಟು ಜನ ದೊಡ್ಡ ದೊಡ್ಡ ಜನ ಮಂತ್ರಿಗಳು ಬಂದರೂ ಆ ಊರ ಮೇಲೆ ಯಾರಿಗೂ ಪ್ರೇಮ ಬರಲಿಲ್ಲ.
ಹ್ಮ್
ಅದೇ ಮಹಾರಾಷ್ಟ್ರಕ್ಕೆ ಬಿಟ್ಟುಕೊಟ್ಟರೆ ಎಂದೋ ಮಾಡಿಬಿಡು, ಏನೋ ಮಾಡಿಬಿಡು. ಇವತ್ತು ಇದಿದೆ ನೋಡಿ, ಯಾವುದು ಸಾಯಿಬಾಬಂದು ಯಾವುದು ಶಿರ್ಡಿ, ಶಿರಡಿನ ಮೀರಿ ಸಾಗೋಗ್ಬಿಡೋದು, ಯಾರೋ ಮಾಡಿಬಿಡೋರು.
ಶಿರಡಿ. ಹಾಂ
ಆದರೆ ನಮ್ಮಲ್ಲಿ ಇದಿಲ್ಲ, ಹೇಳ್ದಲ್ಲ, ನೀರಿಗೆ ಒದ್ದಾಡ್ತಾರೆ.
ಹೌದು.
ನಾನು ನೋಡಿದ್ದೀನಮ್ಮ, ಒಂದು ಕೊಡ ನೀರಿಗೆ ನೂರು ರೂಪಾಯಿ ಕೊಡ್ತಾರೆ ಬೇಸಿಗೆಯಲ್ಲಿ.
ಇಚ್ಛಾಶಕ್ತಿ ಇಚ್ಛಾಶಕ್ತಿ.
ಭೀಮಾ ಹರಿದು ಹೋಗ್ತಾ ಇದೆ, ಪ್ರವಾಹ ಬಂದಿದೆ, ನೀರು ತಡೆಗಟ್ಟಿ ನೀರು ಉಳಿಸ್ಕೊಡ್ಬೋದು.
ಹ್ಮ್
ಪ್ರಯತ್ನ ಕೈ ಹಾಕಲ್ಲ. ನಮ್ಮ ದೌರ್ಭಾಗ್ಯ ಅಷ್ಟೇ, ಇನ್ನೊಬ್ಬರೊಂದು ಉಪಯೋಗ ಇಲ್ಲ, ನಮ್ಮ ದೌರ್ಭಾಗ್ಯ ಅಷ್ಟೇ, ನಾವು ಕೇಳ್ಕೊಂಬಂದಿಲ್ಲ.
ಹ್ಮ್
ಆ ಕ್ಷೇತ್ರಕ್ಕೆ ಹೋದರೂ ಕೂಡ ಸಾಕು, ಗಲೀಜಿರಲಿ, ಏನೋ ಬೇಕಾದ್ರೂ ಇರಲಿ, ದೇವರು ಅವನ ಮನಸ್ಸು ಮಾಡಿದ್ರೆ ಕಸದಲ್ಲಿ ಕೂಡ ಇರ್ತಾನೆ ಅಂತ ಹೇಳಿದ್ದಾರೆ, ನಾವು ಕೇಳಿದ್ದೇವೆ.
ಹೌದು.
ಅದರಿಂದ ಅಂಥ ಕ್ಷೇತ್ರ ಗಾಣಗಾಪುರ ಎಲ್ಲ ಬೇಕಾದ್ರೂ ಹೋಗ್ಬೋದು. ನೀವು ಗಾಣಗಾಪುರಕ್ಕೆ ಹೋಗಿ, ನರಸೋಬಾವಾಡಿಗೆ ಹೋಗಿ, ಅಥವಾ ಗಿರ್ನಾರ್ಗೆ ಹೋಗಿ, ಮಾಹೂರಕ್ಕೆ ಹೋಗಿ, ಕರವೀರಕ್ಕೆ ಹೋಗಲಿ, ಇಲ್ಲ ನೀವು ಪೀಠಾಪುರಕ್ಕೆ ಹೋಗಿ, ಎಲ್ಲ ದತ್ತಪೀಠಗಳು ಎಲ್ಲಿ ಹೋದ್ರೂ ಖಂಡಿತ ಒಳ್ಳೆಯದಾಗೇ ಆಗುತ್ತೆ.
ಹ್ಮ್
ಈ ಒಂದು ವರ್ಷ, ಮುಂದಿನ ವರ್ಷವೂ ಯುಗಾದಿ ದಿವಸ ಬಂದ್ಬಿಡ್ತಾನೆ. ಈ ಕಟಕ ಮತ್ತು ಮಿಥುನ ರಾಶಿಯಲ್ಲಿರುವಾಗ ಗುರುವೇ ಸಂವತ್ಸರ ನಾಯಕನಾಗುವಾಗ ಈ ಕ್ಷೇತ್ರವೇ ಅತ್ಯಂತ ಮುಖ್ಯವಾದ್ದು. ಇಷ್ಟಾರ್ಥಗಳು ನೋಡಿ, ಸಂಸಾರಿ ಆದಮೇಲೆ ಏನು ಬೇಡ ಅವನಿಗೆ? ಅವನು ಬೇಕುದೇ ಬೇಕು ಅನ್ನೋದೇ ಜಾಸ್ತಿ. ಸಂಸಾರ ತೂಗಿಸ್ಬೇಕಲ್ಲ ಅವನು. ಹೆಂಡತಿ ಸಮಾಧಾನ ಬಿಡಬೇಕು, ಮಕ್ಕಳು ಸಮಾಧಾನ ಬಿಡಬೇಕು, ಮನೆಗೆ ಬಂದವರು ಊಟ ಹಾಕಬೇಕು, ಇನ್ನೆಲ್ಲೋ ಹೋಗ್ತಾನೆ, ಇನ್ಯಾರಿಗೋ ಸಹಾಯ ಮಾಡಬೇಕು. ಇಷ್ಟೆಲ್ಲ ಬೇಕಾ ದೈವಕೃಪೆಯಲ್ಲಿ ಆಗುತ್ತಾ? ದೈವಕೃಪೆಯಲ್ಲಿ ಎಲ್ಲ ದೇವರು ಒಂದೊಂದು ಭಾಗ ಕೊಡ್ತಾರೆ. ಎಲ್ಲ ದೇವರಿಗೂ ಯಾರು ನಾವು ಸೇವೆ ಮಾಡಲೇಬೇಕು. ಆದರೆ ಗುರು ದತ್ತಾತ್ರೇಯ ಮಾತ್ರ ಕೊಡೋಕ್ಕೆ ಸಿದ್ಧನಾಗಿದ್ದಾನೆ.
ಹ್ಮ್.
ನಿಮ್ಮ ಭಕ್ತಿ ಒಂದೇ, ಅವರೇನು ತಗೊಳ್ಳಲ್ಲ. ದಾತರು, ಗುರು ದತ್ತ ಅಂದರೆ ದಾತರ ಅಂತ, ಅಂದರೆ ಕೊಡೋಕ್ಕೆ ನಿಂತಿದ್ದಾರೆ ಅವರು. ನಿಮ್ಮನ್ನೇನು ನಿಮ್ಮನ್ನೇನು ಕೇಳೋದೇ ಇಲ್ಲ. ಸನ್ಯಾಸಿಗಳು ಅವ್ರಿಗೇನು ಬೇಕಾಗೇ ಇಲ್ಲ ಅವರಿಗೆ. ಆದ್ದರಿಂದ ಗುರು ಗುರು ದತ್ತಾತ್ರೇಯನ್ನ ಗಾಣಗವರು ಪ್ರಾರ್ಥನೆ ಮಾಡೋದು ಸಾಕು, ಒಳ್ಳೆಯದಾಗುತ್ತೆ. ಇದೇ ಗುರು ಅಂಶ ಅಂತ ಸ್ಪಷ್ಟವಾಗಿ ಯಾರು ಮುಂದೆ ಬೇಕಾದ್ರೆ ಹೇಳಬಲ್ಲೆ ನಾನು.
ಸರಿ ಗುರೂಜಿ, ಗುರುವನ್ನ ಒಲಿಸ್ಕೊಳ್ಳೋದು ಹಾಗಾದ್ರೆ ಬಹಳ ಸುಲಭ, ಸುಲಭದ ದಾರಿಯಲ್ಲಿ ಗು ಹಾ ಗುರುವಿನ ಬಲ ನಮಗೆ ಸಿಗುತ್ತೆ ಅಂತ.
ಹೌದು ಹೌದು, ತುಂಬ ಸುಲಭ, ಅತ್ಯಂತ ಸುಲಭ. ಬಡವನು ಕೂಡ ಎಟಕ್ತಾರೆ ಅವರು.
ಹಾ ಹೌದು ಗುರೂಜಿ.
ಅಲ್ಲೋಗಿ ದರ್ಶನ ಮಾಡ್ಕೊಂಬಂದ್ರೆ ಸಾಕು. ನೀವು ಅನ್ಸಿ ಕರೆಂಟ್ ನೋಡ್ಕೊಂಬನ್ನಿ ಹೆಂಗಿದೆ ಅಂತ, ನೀವು ಹೋದ ಕೂಡಲೇ ನಿಮ್ಮ ಮನಸ್ಸೇ ಬದಲಾವಣೆ ಆಗ್ಬಿಡುತ್ತೆ, ಏನೋ ಪರಿವರ್ತನೆ ಬಂದ್ಬಿಡುತ್ತೆ ನಿಮಗೆ.
ಸರಿ ಗುರೂಜಿ. ಹಾ.
ಒಂದು ಮಾತಿದೆ, ನಮ್ಮ ತಂದೆಯವರು ಒಂದು ಮಾತು ಹೇಳೋದು.
ಹ್ಮ್.
ನಮ್ಮ ತಂದೆಯವರು ಅಂದರೆ ಅವರು ಕೂಡ ಭಾಳ ಪ್ರಸಿದ್ಧಿ ಆದ ಮನುಷ್ಯರೇ.
ಹಾ ಗುರೂಜಿ. ಹಾ. ಹಾ.
ಅವ್ರಿಗೆ ಶಾಸ್ತ್ರ ಎಲ್ಲ ಗೊತ್ತಿರಲಿಲ್ಲ, ಆದರೆ ಅವರು ಎಲ್ಲ ವಿದ್ಯೆ ವಿದ್ಯಾವಂತರು, ಒಳ್ಳೆ ಟಾಟಾ ಕಂಪನಿ ದೊಡ್ಡ ಕೆಲಸದಲ್ಲಿದ್ದರು.
ಹ್ಮ್ ಹ್ಮ್.
ಯಾವಾಗಲೂ ಒಂದು ಮಾತು ಹೇಳೋರು ನಮಗೆ ಬೆಳಗ್ಗೆ ಎದ್ದ ತಕ್ಷಣ, ಏನಪ್ಪ ಅಂತ ಹೇಳೋದು ಅಂದರೆ, ನೋಡಪ್ಪ ಬೆಳಗ್ಗೆ ಹರಿಯುತ್ತೆ, ಪೂಜೆ ಮಾಡ್ತೀಯೋ ಬಿಡ್ತೀಯೋ, ಜನ್ಮ ಕೊಟ್ಟಿದ್ದಾರಲ್ಲಪ್ಪ, ನಿಮ್ಮ ಅಪ್ಪ ಅಮ್ಮಗೆ ನಮಸ್ಕಾರ ಮಾಡಿ ಸಾಕು, ನಿನಗೆ ತುಂಬ ಅನುಕೂಲ ಆಗುತ್ತೆ ಕಣಯ್ಯ.
ಹ್ಮ್. ನಿಜ.
ಒಮ್ಮೆ ಪೂಜೆ ಮಾಡದಿರೂ ಬೇಡ, ತಂದೆ ತಾಯಿಗಳ ಪಾದ ತೊಳೆದು ಗುರುಸ್ಮರಣೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು.
ಹೌದು.
ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಗುರುವೇ ಮೊದಲು ಅಂತ ಹೇಳಿದ್ದಾರೆ.